ನಮಸ್ತೆ ಎಲ್ರಿಗೂ. ಇವತ್ತು ಸಂಡೇ. ಇವತ್ತೇನು ಸ್ಪೆಷಲ್ ಅಂದರೆ ನಾಟಿ ಕೋಳಿ. ನಾಟಿ ಕೋಳಿನ ನಾನು ಶಾಪ್ಗೆ ಹೋಗಿ ಕಟ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೀನಿ. 1 kg. ಇದರಲ್ಲಿ ಅರ್ಧ ಬಿರಿಯಾನಿ ಮಾಡ್ತಾಯಿದ್ದೀನಿ, ಇನ್ನರ್ಧ ಸಾಂಬಾರು ಮಾಡ್ತಾಯಿದ್ದೀನಿ. ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಸಾರು. ಅದಕ್ಕೆ ಬೇಕಾಗಿರೋ ಎಲ್ಲ ಸಾಮಗ್ರಿಗಳನ್ನು ನಾನು ಜೋಡಿಸಿಟ್ಕೊಂಡಿದ್ದೀನಿ. ಇವಾಗ ಬಿರಿಯಾನಿ ಮಾಡೋಣ ಬನ್ನಿ. ನಾಟಿ ಕೋಳಿ ಸಾರು ಮತ್ತು ಬಿರಿಯಾನಿ ಒಟ್ಟಿಗೆ ಮಾಡೋಣ. 1 kg ನಾಟಿ ಕೋಳಿನ ಕಟ್ ಮಾಡಿಸ್ಬಿಟ್ಟು ಕ್ಲೀನ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಾಟಿ ಕೋಳಿ ಸಾರು ಮತ್ತು ಬಿರಿಯಾನಿ ಮಾಡಲಿಕ್ಕೆ ನಾನು ಒಂದು 20 ಈರುಳ್ಳಿ, ಚಿಕ್ಕ ಚಿಕ್ಕದು ನಿಂಬೆ ಹಣ್ಣು ಗಾತ್ರದ ಈರುಳ್ಳಿ ನಮ್ಮ ಮನೆದು, ಹಾಗಾಗಿ ನಾನು 20 ತೊಗೊಂಡಿದ್ದೀನಿ. ನೀವು ಒಂದು 6-7 ತೊಗೊಂಡ್ರೆ ಸಾಕು, ಮೀಡಿಯಮ್ ಸೈಜ್ದು. 4 ದೊಡ್ಡ ಸೈಜ್ ಟೊಮೆಟೊ ಹೆಚ್ಕೊಂಡಿದ್ದೀನಿ. ಅರ್ಧ ಹೋಳಿಗೆ ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಇನ್ನು ಅರ್ಧ ಹೋಳಿಗೆ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಏನಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಅಂತ ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ, ವಿಡಿಯೋ ಲಾಸ್ಟಿಗೆ. ಇದು ಒಂದು 10 ಬೆಳ್ಳುಳ್ಳಿ ಮತ್ತು ಶುಂಠಿ, ಒಂದು 3 ಇಂಚು ಶುಂಠಿನ ತೊಳೆದ್ಬಿಟ್ಟು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಟ್ ಕೊತ್ತಂಬರಿ ಸೊಪ್ಪು. ಅದಲ್ಲದೆ ಒಂದು 4 ಎಳೆ ಪುದೀನ ಬಿರಿಯಾನಿಗೆ. ಇದು ಕೂಡ ಬಿರಿಯಾನಿಗೆ ಕಸೂರಿ ಮೆಥಿ. ಕಸೂರಿ ಮೆಥಿ ನೀವು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಅನಾನಸ್ ಹೂವು. ಅನಾನಸ್ ಹೂವು ಕೂಡ ಅಷ್ಟೇ, ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. 7 ಇದು ಏಲಕ್ಕಿ ತೊಗೊಂಡಿದ್ದೀನಿ. ಒಂದು 10 ಲವಂಗ, ಸ್ವಲ್ಪ ಚಕ್ಕೆ, ಒಂದು 10 ಕಾಳುಮೆಣಸು, ಒಂದು ಕಲ್ಲು ಹೂವು, ಒಂದು ಮೊಗ್ಗಿನ ಒಂದು ಎಳೆ. ನನಗೆ ಆ ಮೊಗ್ಗು ಫ್ಲೇವರ್ ಇಷ್ಟ ಆಗಲ್ಲ, ಸ್ವಲ್ಪ ಮಾತ್ರ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಖಾರದ ಪುಡಿ ಮತ್ತು ಕೊತ್ತಂಬರಿ ಪುಡಿ. ಇಷ್ಟನ್ನು ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮೊದಲನೇದಾಗಿ ನಾನು ಇದು ಸಾರಿಗೆ ಚಿಕನ್ ಸ್ವಲ್ಪ ಜಾಸ್ತಿ, ಒಂದು 3/4 kg ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು 1/4 kg ಮಾತ್ರ ಬಿರಿಯಾನಿಗೆ ತೆಗೆದಿಟ್ಕೊಂಡಿದ್ದೀನಿ. ಬಿರಿಯಾನಿ ಜಾಸ್ತಿ ಮಾಡ್ತಾಯಿಲ್ಲ, ಸಾಂಬಾರು ಇದ್ದರೆ ತಿನ್ಬೋದು, ಬಿರಿಯಾನಿ ಉಳಿದ್ರೆ ಮತ್ತೆ 2 ಹೊತ್ತಿಗಷ್ಟೇ ಬಿರಿಯಾನಿ ಸಾಕು. ಹಾಗಾಗಿ ನಾನು 1/4 kg biryani ತೊಗೊಂಡಿದ್ದೀನಿ. ಇವಾಗ ಮೊದಲು ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಫಸ್ಟ್ ರುಬ್ಕೋಬೇಕು. ಇದು ಹೆಚ್ಚಿಟ್ಕೊಂಡಿದ್ನಲ್ಲ, ಎರಡಕ್ಕೂ ಒಟ್ಟಿಗೆ ಹೆಚ್ಚಿಟ್ಕೊಂಡಿದ್ದೆ ನಾನು. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕಬೇಕು, ಸಾಂಬಾರು ಜಾಸ್ತಿ ಮಾಡ್ತಿದ್ದೀವಿ ನಾವು. ಮೀಡಿಯಮ್ ಸೈಜ್ ಆದರೆ ಒಂದು 2 ಈರುಳ್ಳಿ ಸಾಕು. ಬೆಳ್ಳುಳ್ಳಿ ಅರ್ಧ ತೊಗೊಳ್ತಾ ಇದ್ದೀನಿ. ಒಂದು 10 ಬೆಳ್ಳುಳ್ಳಿನ ಜವಾರಿ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ವಿ. ಇವಾಗ ಇದನ್ನು ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಈರುಳ್ಳಿ ಬೆಳ್ಳುಳ್ಳಿ ರುಬ್ಬಿ ಇಟ್ಕೊಂಡಿದ್ದೆ. ಇದಕ್ಕೆ ಜಾಸ್ತಿ ಎಣ್ಣೆ ಹಾಕಬಾರ್ದು. ನಾನು 3 ಚಮಚ ಎಣ್ಣೆ ಹಾಕ್ತೀನಿ ಅಷ್ಟೇ.
ಚಿಕನ್ ಹಾಕ್ತಾಯಿದ್ದೀನಿ. ಇದು ಡೆಲಿಕೇಟ್ ಇದೆ, ಇದು ಲಿವರ್ ಲಾಸ್ಟಿಗೆ ಹಾಕ್ತೀನಿ. ಚಿಕನ್ ಇವಾಗ ಉಪ್ಪು ಮತ್ತು ಅರಿಶಿನದಲ್ಲಿ ಸ್ವಲ್ಪ ಬೇಯಬೇಕು. ಇದು ಬೇಯಲಿಕ್ಕೆ ಇಟ್ಬಿಟ್ಟು ನಾನು ಮತ್ತು ಸಾರಿಗೆ ಏನೇನು ಮಸಾಲೆ ಬೇಕು ಅದೆಲ್ಲ ರುಬ್ಕೊಳ್ತೀನಿ. ಇದು ಸ್ವಲ್ಪ ಒಂಥರ ಬೇಯಲಿಕ್ಕೆ ಇಟ್ಬಿಡ್ತೀನಿ. ಉಪ್ಪು ಹಾಕ್ತೀನಿ. ನಾವು ಎಷ್ಟು ಸಾಂಬಾರಿಗೆ ಎಷ್ಟು ಕ್ವಾಂಟಿಟಿ ಉಪ್ಪು ಹಾಕಬೇಕು ಅದನ್ನು ಫಸ್ಟೇ ಹಾಕೋಬೇಕು. ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋಣ ಅಂತ ಆಮೇಲೆ ಹಾಕೋಕೆ ಹೋದರೆ ಅದು ಹಿಡ್ಕೊಳ್ಳಲ್ಲ, ಚಿಕನ್ಗೆ ಸಪ್ಪೆ ಆಗ್ಬಿಡುತ್ತೆ, ಚಿಕನ್ ಅಥವಾ ಮಟನ್. ಇದು ಸ್ವಲ್ಪ ಎಣ್ಣೆ ಉಪ್ಪು ಅರಿಶಿನದಲ್ಲಿ ಸ್ವಲ್ಪ ಬೆಂದಿದೆ ಲೈಟಾಗಿ. ಇವಾಗ ನಾನು ಇದಕ್ಕೆ ರುಬ್ಕೊಂಡಿರೋ ಈರುಳ್ಳಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಬೇಯ್ತಾ ಇರಲಿ. ಇವಾಗ ಸಾಂಬಾರಿಗೆ ಮಸಾಲೆ ರುಬ್ಕೊಳ್ತೀನಿ. ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಮಸಾಲೆ. ಕಾಯಿ ಜಾಸ್ತಿ ಹಾಕಲ್ಲ ಇದಕ್ಕೆ. ಅರ್ಧ ಮೊಳಕೆ ತೆಂಗಿನಕಾಯಿನಲ್ಲಿ ಅರ್ಧ ಕಾಯಿ ಹಾಕ್ತಾಯಿದ್ದೀನಿ. ಸಾಂಬಾರು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ. ಈ ಶುಂಠಿ ನಾನೇ 3 ಇಂಚು ಶುಂಠಿ ಬಿಡಿಸಿಟ್ಕೊಂಡಿದ್ದೆ, ಅದರಲ್ಲಿ ಸ್ವಲ್ಪ ಶುಂಠಿ ತಗೊಳ್ತಾ ಇದ್ದೀನಿ. ಬಿರಿಯಾನಿಗೆ ಸ್ವಲ್ಪ ಹಾಕ್ತೀನಿ. ಯಾವಾಗಲೂ ನಾವು ಬೆಳ್ಳುಳ್ಳಿಗಿಂತ ಶುಂಠಿನ ಕಡಿಮೆ ಹಾಕಬೇಕು. ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಇರಬೇಕು, ಶುಂಠಿ ಫ್ಲೇವರ್ ಕಡಿಮೆ ಇರಬೇಕು. ಶುಂಠಿ ಫ್ಲೇವರ್ ಜಾಸ್ತಿ ಬಂತು ಅಂದರೆ ಅಲ್ಲ ಅಡುಗೆ ಟೇಸ್ಟ್ ಹೋಗುತ್ತೆ, ಚೆನ್ನಾಗಿರಲ್ಲ. ಶುಂಠಿ ಹಾಕ್ಕೊಂಡೆ, ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ಪದಾರ್ಥಗಳು. ಒಂದು 5 ಲವಂಗ ಹಾಕ್ಕೊಳ್ತೀನಿ, 3 ಏಲಕ್ಕಿ, ಚಕ್ಕೆ, ಇಷ್ಟು. ಸ್ವಲ್ಪ ಅನಾನಸ್ ಹೂವು, ಒಂದು ಕಾಳುಮೆಣಸು, ಖಾರದ ಪುಡಿ, ಕೊತ್ತಂಬರಿ ಪುಡಿ ನಾನು ನಂತರ ಸೇರಿಸ್ತೀನಿ. ಅದನ್ನು ಮಸಾಲೆ ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಈಗ ಇಷ್ಟು ಮಸಾಲೆ ರುಬ್ಕೊಳ್ತೀನಿ. ಈ ಚಿಕನ್ ಬೆಂದು ಮಸಾಲ ರುಬ್ಬಿರೋದನ್ನು ಹಾಕಿದ್ರೆ ಸಾರು ರೆಡಿ ಆಗುತ್ತೆ. ಚಿಕನ್ ಬೇಯಬೇಕು. ಆ್ಯಕ್ಚುಲಿ ನಾನು ಕುಕ್ಕರ್ ಮಾಡಿಸೋಣ ಅಂದ್ಕೊಂಡೆ, ಬಟ್ ಕುಕ್ಕರ್ ಒರೆಸಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಹಾಗೆ ಬೇಯಿಸ್ತೀನಿ. ಇವಾಗ ಮಸಾಲೆ ರುಬ್ಕೊಳ್ತೀನಿ. ಇವಾಗ ನಾನು ಚಿಕನ್ ಬೇಯಲಿಕ್ಕೆ ಇಟ್ಟಿದ್ದಲ್ಲ, ಅದಕ್ಕೆ ಪ್ಲೇಟ್ ಮುಚ್ಚಿಬಿಡ್ತೀನಿ. ಸ್ವಲ್ಪ ಫ್ಲೇಮ್ ಕಡಿಮೆ ಮಾಡ್ತೀನಿ. ಚಿಕನ್ ನಾನು ಈ ಕಡೆ ಸ್ಟವ್ಗೆ ಶಿಫ್ಟ್ ಮಾಡಿದೆ. ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಡ್ತೀನಿ. ಎಣ್ಣೆ ಸೌ. ಇವಾಗ ನಾನು ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ಮಾತ್ರ ಎಣ್ಣೆ ಹಾಕ್ತಾಯಿದ್ದೀನಿ. ಬಿರಿಯಾನಿ ಅಂದರೆ ಯೂಶ್ವಲಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಖರ್ಚಾಗುತ್ತೆ, ಜಾಸ್ತಿನೇ ಎಣ್ಣೆ ಆಗುತ್ತೆ. ಯಾಕಂದರೆ ವೀಕ್ಲಿ ಒನ್ಸ್ ನಾವು ಸ್ಪೆಷಲ್ ಫುಡ್ ಮಾಡ್ಕೊಂಡು ತಿನ್ನೋದಲ್ವ, ಸ್ವಲ್ಪ ಜಾಸ್ತಿ ತಿಂದರೂ ಓಕೆ. ಶುಂಠಿ ನನಗೆ ಜಾಸ್ತಿ ಆಯಿತು ಅನಿಸ್ತು, ಅದಕ್ಕೆ ಸ್ವಲ್ಪ ತೆಗೆದಿರ್ತೀನಿ. ನಾವು ಬೇಕಿದ್ರೆ ಕೊತ್ತಂಬರಿ ಮತ್ತು ಅದನ್ನು ಗರಂ, ನಾನು ಕೊತ್ತಂಬರಿ ಪುಡಿ ಬಳಸ್ತಾ ಇದ್ದೀನಿ, ಡೈರೆಕ್ಟ್ ಧನಿಯಾ ಪುಡಿ ಬಳಸ್ತಾ ಇದ್ದೀನಿ. ಇಲ್ಲಾಂದರೆ ನಾವು ಧನಿಯಾ ಪುಡಿನೂ ಕೂಡ ಹುರ್ಕೊಂಡು ಪುಡಿ ಮಾಡ್ಕೋಬೋದು. ನಾನು ಧನಿಯಾ ಬಿಟ್ಟು ಇನ್ನೆಲ್ಲಾನು ಹುರಿತಾ ಇದ್ದೀನಿ ಮಸಾಲೆ. ಇದು ಫ್ರೈ ಆಗಿದೆ. ಸ್ವಲ್ಪ ಈರುಳ್ಳಿ ಉಳಿಸಿದ್ದೀನಿ. ಬಿರಿಯಾನಿ ಬೆಳಿಗ್ಗೆ ಮಾಡಿದ್ರೆ ಜಾಸ್ತಿ ಮಾಡಿದ್ರೆ ಓಕೆ, ಸಂಡೇ ಮಾರ್ನಿಂಗ್ ಮಾಡಿಬಿಟ್ರೆ. ಮಾರ್ನಿಂಗ್ ನಾನಿವಾಗ ಮಧ್ಯಾಹ್ನ ಊಟಕ್ಕೆ ಮಾಡ್ತಿರೋದ್ರಿಂದ ಮಧ್ಯಾಹ್ನ ಮತ್ತು ಸಂಜೆ ಎರಡೇ ಊಟ ಆಗುತ್ತೆ. ಬಿರಿಯಾನಿ ಜಾಸ್ತಿ ಮಾಡ್ತಾಯಿಲ್ಲ. ಬೇಕಂದರೆ ರಾತ್ರಿಗೆ ಮುದ್ದೆ ಮಾಡ್ಕೊಳ್ಬೋದು. ಬೆಳ್ಳುಳ್ಳಿ ಹಾಕೋದು ಮರ್ತಿದ್ದೆ.
You see me, it's just you waiting. Play my emotions like a pair of puppet strings. Did it ever occur to you my heart's more than a toy? Please go easy.
ಇದಕ್ಕೆ ಚಿಟಿಕೆ ಉಪ್ಪು ಹಾಕಿದ್ರೆ ಬೇಗ
You must be pessimistic.
ಬೇಯುತ್ತೆ.
What would you say? You say you hate that nothing happened at all. What about all the things you used to say to me? This ain't the way it's supposed to be.
ಬೆಂದಿರಲಿಲ್ಲ, ನೋಡಿದೆ ಬೆಂದಿಲ್ಲ. ಇದಕ್ಕೆ ಸ್ವಲ್ಪ ನೀರು ಹಾಕ್ತೆ. ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ ನೀರು ಕಡಿಮೆ ಆಗಿತ್ತು, ಹಾಗಾಗಿ ಮತ್ತೆ ನೀರು ಹಾಕಿ ಮತ್ತೆ ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ಇದಿವಾಗ ರುಬ್ಕೊಳ್ತೀನಿ. ಬಿರಿಯಾನಿಗೆ ನಾನು 2 ಕಪ್ ಅಕ್ಕಿ ತೊಳೆದಿಟ್ಕೊಳ್ತೀನಿ. ನಾವು ನೆನೆಸಿಡಲ್ಲ, ಡೈರೆಕ್ಟ್ ಹಾಕೋದು. ಇವಾಗ ಇದು ಬಿರಿಯಾನಿ ಮಸಾಲ ಪೂರ್ತಿ ರುಬ್ಬಿ ಆಯಿತು.
Chasing waterfall.
Biryani masala ಪೂರ್ತಿ ರುಬ್ಬಿ ಆಯಿತು. ಇವಾಗ ನಾನು ಬಿರಿಯಾನಿ ಮಾಡ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಚಿಕನ್ ಬೇಯ್ತಾ ಇದೆ.
Chasing waterfall.
ನಾನು ಆವಾಗಲೇ ಮಸಾಲ ಹುರಿಲಿಕ್ಕೆ ಮಾತ್ರ ಎಣ್ಣೆ ಹಾಕ್ಕೊಂಡಿದ್ದೆ. ಇವಾಗ ಬಿರಿಯಾನಿಗೆ ಸ್ವಲ್ಪ 2 ಚಮಚ ಎಣ್ಣೆ ಹಾಕಿದ್ದೀನಿ.
All of the times I thought you knew. I need you everywhere, from me close to
ನಾನು ಪಡ್ಡು ಮಾಡೋದು ಪಡ್ಡಿನ ಚಮಚ, ಅದರಲ್ಲಿ ಎಣ್ಣೆ ಹಾಕಿದ್ದು.
Distance is killing me, you make it so hard. Won't you let me love you, babe? Used to be optimistic, these days I just don't know. Pick a fence in the valley, I hope the sea is gold. You know the power love you like me.
ಈಗ ರುಬ್ಕೊಂಡಿರೋ ಮಸಾಲ ಪೂರ್ತಿ ಇದಕ್ಕೆ ಹಾಕ್ತೀನಿ.
You know, I wouldn't do that. You know, I wouldn't treat you that way, no. I've been learning, can't catch up.
ಉಪ್ಪು ಹಾಕ್ತಾ ಇದ್ದೀನಿ.
Oh, love, what I won't do.
ಚಿಕನಿಗೆ ಫಸ್ಟೇ ಉಪ್ಪು ಹಾಕಬೇಕಾಗಿತ್ತು, ಮಸಾಲ ಹಾಕಿದ ನಂತರ ಉಪ್ಪು ಹಾಕ್ತೀನಿ.
Oh, you got me chasing waterfall. Oh, you got me chasing waterfall.
ಧನಿಯಾ ಪುಡಿ 1.5 ಚಮಚ ಹಾಕ್ತಾ ಇದ್ದೀನಿ.
ಖಾರದ ಪುಡಿ 1 ಫುಲ್ ಚಮಚ. ನಮ್ಮನೆ ಖಾರದ ಪುಡಿ ಖಾರ ಇದೆ, ಹಾಗಾಗಿ ನೋಡಿ 1 ಚಮಚ ಹಾಕಿದ್ದೀನಿ.
Oh, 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 you got me chasing
ಈ ಸೈಜಲ್ಲಿ ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೆ. ಬಟ್ ಮಸಾಲೆ ರುಬ್ಬಕ್ಕೆ ಅರ್ಧ ಲೋಟ ನೀರು ಹಾಕಿದ್ದೆ, ಹಾಗಾಗಿ ಇವಾಗ ಸ್ವಲ್ಪ ನೀರು ಕಡಿಮೆ ಮಾಡ್ತೀನಿ. 1 ಲೋಟ, 2, 3, 3.5 ಕಪ್ ನಾನು ಹಾಕ್ತಾಯಿದ್ದೀನಿ. 4 ಕಪ್ ಹಾಕಬೇಕಾಗಿತ್ತು. ಮಸಾಲೆ ರುಬ್ಲಿಕ್ಕೆ ಸ್ವಲ್ಪ ನೀರು ಹಾಕಿದ್ರಿಂದಾಗಿ ಮುಂಚೆ ಒಂದ್ಸಲ ಉಪ್ಪು ಟೇಸ್ಟ್ ನೋಡ್ಕೊಂಡ್ಬಿಡ್ತೀನಿ. ಉಪ್ಪು ಇನ್ನು ಸ್ವಲ್ಪ ಹಾಕಿದ್ರೆ ನಡೆಯುತ್ತೆ ಅನಿಸ್ತಾ ಇದೆ. ಕುಕ್ಕರ್ ಮುಚ್ಚಳ ಮುಚ್ಚಿ ವಿಷಲ್ ಹೊಡಿಸ್ತೀನಿ. 3 ವಿಷಲ್ ಹೊಡಿಸ್ತೀನಿ. ಈ ಕಡೆ ಸಾರು ಏನಾಗಿದೆ?
ಇವಾಗ ನಾಟಿ ಕೋಳಿ ಮಾಂಸ ಬೆಂದಿತ್ತು. ಅದಕ್ಕೆ 1.5 ಚಮಚ ಧನಿಯಾ ಪುಡಿ ಮತ್ತು 1.5 ಚಮಚ ಖಾರದ ಪುಡಿನ ಸೇರಿಸಿ ಕುದಿಸಿದೆ ಸ್ವಲ್ಪ ಹೊತ್ತು. ನಂತರ ಕಾಯಿ ರುಬ್ಬಿರೋ ಮಸಾಲೆ ಏನಿತ್ತು ಅದನ್ನು ಕೂಡ ಸೇರಿಸಿ ಸ್ವಲ್ಪ ಹೊತ್ತು ಕುದಿಸಿದೆ. ಇವಾಗ ನಾಟಿ ಕೋಳಿ ವಿಶೇಷ ಏನಂದರೆ, ನಾನು ಹೇಳಿದ್ನಲ್ಲ ಕಾಯಿ ಹೆಚ್ಚಿಟ್ಕೊಂಡಿದ್ದು ಕೊನೆಗೆ ಹೇಳ್ತೀನಿ ಅಂತ, ಅದೇ ಹೇಳೋ ಟೈಮ್ ಬಂದಿದೆ ಇವಾಗ. ಅದ್ರ ವಿಶೇಷ ಅಂದರೆ ಕಾಯಿನ ಹಾಗೆ ಹೆಚ್ಚಿರೋ ಕಾಯಿನ ಹಾಕೋದು ಡೈರೆಕ್ಟಾಗಿ. ಅದೇ ನಾಟಿ ಕೋಳಿ ಸಾರಿನ ವಿಶೇಷ. ಅದು ಮಸಾಲೆ ಎಲ್ಲ ಹೀರ್ಕೊಂಡು ತುಂಬ ರುಚಿಯಾಗಿ ಇರುತ್ತೆ. ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡೋಣ, ನಂತರ ಹೇಳಿ ನನಗೆ.
got me chasing waterfall. All of the times I've been there, times I came through. I'd meet you anywhere if it brought me closer to you. Distance is killing me, you make it so hard.
ನಾನು ಟೊಮೆಟೊನ ಹೆಚ್ಚಿಬಿಟ್ಟು ಅದು ಸ್ವಲ್ಪ ಪ್ಲೇಟ್ ಹಿಂದೆ ಇಟ್ಟಿದ್ದೆ, ಹಾಗಾಗಿ ಮರ್ತಿದ್ದೆ, ಇವಾಗ ನೆನಪಾಯಿತು. ಸಾರು ಕುದಿಯುವಾಗ ಟೊಮೆಟೊ ಹಾಕಿದ್ರೆ ಅದು ಟೊಮೆಟೊ ಬೇಗ ಬೆಂದ್ಬಿಟ್ಟು ಹುಳಿ ಬಿಟ್ಕೊಳ್ಳುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
A hope that's losing its hold. You know the other girls will love you like I do. Can't afford to give up on you. And you know I wouldn't do that to you. You know
3 whistle ಹೊಡೆಸಿದ್ರು ಬಿರಿಯಾನಿ ಚೆನ್ನಾಗಿ ಅರಳಿರಲಿಲ್ಲ, ನೀರು ಕೂಡ ಹಾಗೆ ಹಂಗೆ ಇತ್ತು. ಹಾಗಾಗಿ ಇನ್ನು 2 ವಿಷಲ್ ಹೊಡೆಸ್ಬಿಟ್ಟು ನಾನು ತೆಗೆದೆ. ಆವಾಗ ಬಿರಿಯಾನಿ ರೆಡಿಯಾಗಿತ್ತು. ಇವಾಗ ಊಟಕ್ಕೆ ರೆಡಿ, ಕೂತಿದ್ದೀವಿ ಊಟಕ್ಕೆ.
Waterfall. Oh, you got
ತೆಂಗಿನಕಾಯಿ.
chasing waterfall.
ಇದು ಆವಾಗಿನ ಕಾಲದಲ್ಲಿ ತೆಂಗಿನಕಾಯಿ ಜಾಸ್ತಿ ಇರ್ತಿತ್ತು ಅಂತ ಹಾಕ್ತಿದ್ರು ಅಥವಾ ಪೀಸ್ ಕಡಿಮೆ ಇರ್ತಿತ್ತು ಅಂತ ಹಾಕ್ತಿದ್ರು ಗೊತ್ತಿಲ್ಲ. ಬಟ್ ಈ ಟೇಸ್ಟ್ ಅಂತೂ ಇನ್ನು ಸ್ವಲ್ಪ ಸಾರಲ್ಲಿ ಮಸಾಲ ಹೀರ್ಕೋಬೇಕು ಕಾಯಿ, ಅವಾಗ ಚೆನ್ನಾಗಿರುತ್ತೆ. Okay okay.